ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಮ್ಮ ಭಾರತ ದೇಶ ಮತ್ತು ಅದರ ನೆರೆಯ ರಾಷ್ಟ್ರಗಳ ಬಗ್ಗೆ ನೋಡೋಣ. ಪಾಕಿಸ್ತಾನ 3323, ಅಫ್ಘಾನಿಸ್ತಾನ 106 ಕಿಲೋಮೀಟರ್ಗಳು ಇರುವಂಥದ್ದು. ಯಾವುದು ಗಡಿರೇಖೆ? ಅದು ಎಂತಹ ಗಡಿರೇಖೆ ಆಗಿರುತ್ತೆ ಅಂದರೆ ಭೂಗಡಿಯನ್ನು ಹಂಚಿಕೊಂಡಿರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಚೀನಾ. ಚೀನಾ 3488 ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಂಡಿರುವಂಥದ್ದು. ಮಯನ್ಮಾರ್ 1643 ಕಿಲೋಮೀಟರ್ನಷ್ಟು ಗಡಿಯನ್ನು ಹಂಚಿಕೊಂಡಿದೆ. ಯಾವುದು? ಮಯನ್ಮಾರ್. ಒಟ್ಟು ಈಗ ನಾಲ್ಕು ರಾಷ್ಟ್ರಗಳದು. ನೆಕ್ಸ್ಟ್ ಬರುವಂಥದ್ದು ಬಾಂಗ್ಲಾದೇಶ. ಇದು 4096 ಕಿಲೋಮೀಟರ್ನಷ್ಟು ಗಡಿಯನ್ನು ಹಂಚಿಕೊಂಡಿದೆ. ಇದು ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಂಡಿರುವಂಥದ್ದು, ಅತಿ ಹೆಚ್ಚು ಪ್ರದೇಶದಲ್ಲಿ. ಎಷ್ಟು? 496 ಕಿಲೋಮೀಟರ್ಗಳು. ನೆಕ್ಸ್ಟ್ ಬರುವಂಥದ್ದು ಯಾವುದು ಅಂದರೆ ಅದು ನೇಪಾಳ. 1751 ಕಿಲೋಮೀಟರ್ನಷ್ಟು ಗಡಿಯನ್ನು ಹಂಚಿಕೊಂಡಿರುವಂಥದ್ದು ನೇಪಾಳ. ನೇಪಾಳ ಆದ ಕೂಡಲೇ ನೆಕ್ಸ್ಟ್ ಬರುವಂಥದ್ದು ಯಾವುದು ಅಂದರೆ ಅದು ಭೂತಾನ್. ಭೂತಾನ್ ಇದು ಎಷ್ಟು ಕಿಲೋಮೀಟರ್ ಅಂದರೆ 699 ಕಿಲೋಮೀಟರ್ನಷ್ಟು ಗಡಿಯನ್ನು ಹಂಚಿಕೊಂಡಿರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಕರಾವಳಿ ಪ್ರದೇಶ ಎಷ್ಟಿದೆ ಅಂದರೆ ಟೋಟಲ್ ಆಗಿ 7516 ಕಿಲೋಮೀಟರ್. ಲಕ್ಷದ್ವೀಪ ಮತ್ತು ಅಂಡಮಾನ್ ನಿಕೋಬಾರ್ ಕೂಡಿಕೊಂಡು ಇರುವಂಥದ್ದು. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.